ಸಂತೆಯ ಕಲ್ಲುಗಳೆಲ್ಲ ಲಿಂಗವಲ್ಲ, ಸಂತೆಯೊಳಗಿದ್ದ ಕಲ್ಲುಗಳೆಲ್ಲ ಲಿಂಗವೇನೋ ಅಯ್ಯ. ಪರ್ವತ ವಾರಣಾಸಿ ಬದರಿಕಾ ಕ್ಷೇತ್ರಗಳಲ್ಲಿದ್ದ ಕಲ್ಲುಗಳೆಲ್ಲ ಲಿಂಗವೇನೋ ಅಯ್ಯ. ಅಂತಕಾಂತಕ ಶ್ರೀ ಗುರುಮೂರ್ತಿ ತನ್ನರುಹಿನ ರೂಪವಿಂತೆಂದು ತೋರಿದ ಕಲ್ಲೇ ನಿಜಲಿಂಗ ನೋಡ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಸಂತೆಯೊಳಗಿದ್ದ ಕಲ್ಲುಗಳನ್ನೆಲ್ಲ ತಂದು ಶ್ರೀ ಗುರುಕೃಪೆ ಮಂತ್ರೋಪದೇಶವಾಗದೆ ಕಟ್ಟಿಕೊಂಡರೆ ಅವುಗಳಲ್ಲಿ ಲಿಂಗಚೈತನ್ಯ ಬರಲಾರದು. ಪರ್ವತ ವಾರಣಾಸಿ ಬದರಿಕಾ ಮುಂತಾದ ಕ್ಷೇತ್ರಗಳಲ್ಲಿ ಸ್ಥಾಪಿತವಾದ ಕಲ್ಲುಗಳು ಕೂಡ ಲಿಂಗವಾಗಲಾರವು. ಹೇಗೆಂದರೆ ಅಂಗ ಬಿಟ್ಟು ಲಿಂಗವಿಲ್ಲ, ಲಿಂಗ ಬಿಟ್ಟು ಅಂಗವಿಲ್ಲ, ಲಿಂಗವಿಲ್ಲದ ಅಂಗ ಶವವಾಗುವುದು. ಆದ್ದರಿಂದ ನಮ್ಮಿಂದ ಹೊರಗೆ ದೇವನನ್ನು ಹುಡುಕಿದರೆ ದೇವರು ಒಲಿಯನು. ನಮ್ಮಿಂದ ಹೊರಗಿರುವ ಸ್ಥಾವರಲಿಂಗಗಳೆಲ್ಲವೂ ಕಲ್ಲುಗಳ ಸ್ವರೂಪವೇ. ಪರಶಿವನ ಸ್ವರೂಪಿಯಾದ ಶ್ರೀ ಗುರು ಇಷ್ಟಲಿಂಗವನ್ನು ಕೃಪೆಗೈದು ನಮ್ಮ ಲಿಂಗದಲ್ಲಿ ನಮ್ಮನ್ನು ಅರುಹುವುದರೊಂದಿಗೆ ನಾನಾರೆಂಬ ನಮ್ಮ ನಿಜತ್ವವನ್ನು ನಮಗೆ ತೋರುವನು. ಈ ಜ್ಞಾನಕ್ರಿಯೆಗೆ ಸಾಧನವಾದ ಕಲ್ಲೇ ನಿಜವಾದ ಲಿಂಗವೆಂದು ಶ್ರೀ ಸಿದ್ದರಾಮೇಶ್ವರರು ಖಡಾಖಂಡಿತವಾಗಿ ಹೇಳಿದ್ದಾರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.